ಅಮ್ಮ ಮಗ ಅನ್ನೋ ಬಾಂಧವ್ಯದ ಮಧ್ಯೆ ಸುಳ್ಳು ಹೇಳೋ ನೆಸೆಸಿಟಿ ಇರಲ್ವಲ್ಲ ಸರ್? ಬೇರೆಯವ್ರಿಗೆ ಹೇಳಲಿಲ್ಲ ಅಂತಂದ್ರೂ ಅಮ್ಮ ಅಷ್ಟು ಅಂಥ ಸ್ಥಾನ ಕೊಟ್ಟಿದ್ದಾರೆ ಅಂತಂದಾಗ ಸುಮಲತಾ ಮೇಡಮ್ಗೆ ದರ್ಶನ್ ಸರ್ ಸತ್ಯನೇ ಹೇಳಿರ್ತಾರಲ್ವ ಸರ್? ಅಣ್ಣ ಅಂತಲೇ ಪ್ರತಿಯೊಂದು ಯಾವುದೇ ಒಂದು ಇವೆಂಟ್ ಸ್ಟೇಜ್ ಯಾವುದೇ ಒಂದು ಮುಖಾಂತರ ಎಲ್ಲೇ ಹೋಗಿ ಭೇಟಿ ಆದ್ರೂ ಕೂಡ ನಮ್ಮ ಅಣ್ಣ ನಮ್ಮ ಅಣ್ಣ ಸುಮಲತಾ ಮೇಡಮ್ ಅವ್ರು ನನ್ನ ದೊಡ್ಡ ಮಗ ಅಂತ ಹೇಳ್ಕೊಂಡೇ ಬಂದಿದ್ದೀರಾ ಇಲ್ಲಿವರೆಗೂ. ಅದು ಅಂಬರೀಷ್ ಅಣ್ಣ ಇದ್ದಿದ್ರೆ ಈ ಮಟ್ಟಕ್ಕೆ ಆಗೋವರೆಗೂ ಬಿಡ್ತಾ ಇದ್ರಾ ಇಲ್ವೋ ಗೊತ್ತಿಲ್ಲ. ಅವರು ನಂಬಿದಷ್ಟು ಯಾರೂ ನಂಬಿರ್ಲಿಲ್ವಲ್ಲ ಸರ್. ಇಂಡಸ್ಟ್ರಿಲಿ ಆಗಿರ್ಬೋದು, ರಾಜಕೀಯ ವಿಷಯದಲ್ಲಿ ಆಗಿರ್ಬೋದು, ಪರ್ಸ್ನಲ್ ಆಗಿ ಆಗಿರ್ಬೋದು.
ಹ್ಮ್.
ಅವರಿಗೆ ತಾಯಿನ ಗೌರವನೇ ಕೊಟ್ಟಿದ್ದಾರೆ, ಅಭಿಷೇಕ್ ತಮ್ಮನ ಗೌರವನೇ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರೇನು ಇದು ಇದುವರೆಗೂ ಏನು ಮಾತಾಡಿದ್ದು ಎಲ್ಲೂ ನೋಡ್ಲಿಲ್ವಲ್ಲ ಸರ್.
ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ ಮಾತಾಡ್ಬೋದು.
ಇಷ್ಟು ದಿನ ಬೇಕಾ ಸರ್? ಅಂತ ಪ್ರಭಾವಿ ವ್ಯಕ್ತಿಗಳಾಗಿ ಮಾತಾಡೋದಕ್ಕೆ ಇಷ್ಟು ದಿನ ಬೇಕಾ ಸರ್?
ಅಭಿಷೇಕ್ ಅಂಬರೀಷ್ ಬೆಳೆಸಿದ್ದು ಅಂಬರೀಷ್. ದರ್ಶನ್ ಅಂತ ಬೆಳೆದವ್ರು ಎಷ್ಟೋ ಜನ ಇದಾರಲ್ಲ, ಕಾಣೆ ಆಗಿದಾರಲ್ಲ, ಅವ್ರಿಗೆಲ್ಲ ಯಾಕೆ ಹೇಳ್ತಾ ಇಲ್ಲ?
ಹೌದು ಸರ್. ಸುಮಲತಾ ಮೇಡಮ್ ಅಭಿಷೇಕ್ ಅವರು ಇದೇ ಥರ ಕೇಳ್ಕೊಂಬಂದಾರೆ. ಈ ಥರ ಹೇಳ್ಕೊಂಬಂದು ಇಷ್ಟು ದಿನ ಆದ್ರೂ ಕೂಡ ಅವ್ರ ಬಗ್ಗೆ ಎಲ್ಲೂ ಒಂದು ಮಾತು ಕೂಡ ಆಡಿಲ್ಲ. ಆಮೇಲೆ ಮಿಗ್ಲಾಗಿ ಅವ್ರನ್ನ ಮೀಟ್ ಮಾಡೋ ಇದನ್ನು ಕೂಡ ಮಾಡಿಲ್ಲ.
ಹ್ಮ್.
ಹಾಗಾಗಿ ಏ ಅವ್ರಿಗೆ ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರ ಬಗ್ಗೆ ಏನಾದ್ರು ಕೆಟ್ಟ ಒಪಿನಿಯನ್ ಇದೆಯಾ?
ದರ್ಶನ್ ಮಾಡಿರ್ಬೋದು, ಯಾಕಪ್ಪ ನಾವು ಮಾತಾಡ್ಬೇಕು ಅಂತ ಇರ್ಬೋದು. ಒಂದ್ ವೇಳೆ ದರ್ಶನ್ ಮಾಡ್ದಿರಾ ಇರ್ಬೋದು, ಯಾಕಪ್ಪ ನಾವು ಸುಮ್ನೆ ಮಾಡದೇ ಇರೋದಕ್ಕೆ ಬಾಯಿ ಬಡ್ಕೋಬೇಕು ಅಂತಾನು ಇರ್ಬೋದು. ಜಮೀರ್ ಅಹಮದ್ ಖಾನ್ ಹೇಳಿದ, ನನ್ಗೆ ಸ್ನೇಹಿತ ಸ್ನೇಹಿತನ್ ತರಾನೇ ಇದ್ರು, ಇಂಥ ಕೆಲಸ ಮಾಡಿದ್ಮೇಲೆ ಯಾರು ಅಂದ್ರೆ ಜಮೀರ್ ಅಹಮದ್ ಖಾನ್ ನೋಡಿದಾರೆ ಇದನ್ನ.
ಹಲೋ ಸರ್, ನಮಸ್ಕಾರ.
ಹೇಳಿ. ಹ್ಮ್ ಹೇಳಿ.
ಸರ್, ನಾವು ಸತೀಶ್ ಅಂತ ಹೇಳಿ.
ಹ್ಮ್.
ನಾವೊಬ್ಬರು ದರ್ಶನ್ ಫ್ಯಾನ್ ಸರ್.
ಹ್ಮ್.
ಸರ್, ನಿಮ್ಮನ್ನ ಒಂದು ಕ್ವಶನ್ ಕೇಳೋಣ ಅಂತೇಳಿ ಕಾಲ್ ಮಾಡಿದೆ ಸರ್.
ಹ್ಮ್.
Sir, Darshan sir bail ಆಗುತ್ತೆ ಸರ್?
ನಾನು ಅವ್ರ ಕೇಸ್ ಹ್ಯಾಂಡಲ್ ಮಾಡ್ತಾ ಇಲ್ಲ, ನಾನು ಲಾಯರ್ ಅಲ್ವಲ್ಲ.
ಸರ್, ನಿಮ್ಮ ಮಾಧ್ಯಮದವ್ರಿಗೆ ಆಲ್ಮೋಸ್ಟ್ ಎಲ್ಲ ಮಾಹಿತಿ ಗೊತ್ತಿರುತ್ತಲ್ಲ ಸರ್.
ಹ್ಮ್ ಅದೇಂಗ್ ಗೊತ್ತಾಗುತ್ತೆ ನಮ್ಗೇನ್? ಜಡ್ಜಿನ್ ಫೋನ್ ಮಾಡಿ ಹೇಳಿರ್ತಾರ ಇಂಥ ದಿನ ಬೇಲ್ ಕೊಡ್ತೀನಿ ಅಂತ? ಇಲ್ವಲ್ಲ.
ಸರ್, ಜಡ್ಜ ನಿಮಗೇನು ಇನ್ಫಾರ್ಮ್ ಮಾಡಿರಲ್ಲ, ಬಟ್ ಆದರೆ ಇದೇ ಥರ ಆಗಿರುತ್ತೆ ಅದೇ ಥರ ಆಗಿರುತ್ತೆ ಅಂತ ಎಲ್ಲ ಮಾಧ್ಯಮದಲ್ಲೂ ತೋರಿಸ್ತೀರಲ್ಲ ಸರ್.
ಹ್ಮ್.
ಹಾಗಾಗಿದೆ ಹೀಗಾಗಿದೆ ಅಂತ ಎಲ್ಲ ಹೇಳ್ತೀರಲ್ಲ ಸರ್, ಹಾಗಾಗಿ ನಿಮಗೆ ಗೊತ್ತಿರುತ್ತಲ್ವ ಸರ್?
ನನಗ್ ಗೊತ್ತಿಲ್ಲ. ನಾಲ್ಕನೇ ತಾರೀಕು ಜಡ್ಜ್ಮೆಂಟ್ ಇದೆ, ನಾಲ್ಕನೇ ತಾರೀಕುವರೆಗೂ ಬಂಧನದಲ್ಲಿ ಹಾಕಿದ್ದಾರೆ.
ಹಾಂ.
ನಾಲ್ಕನೇ ತಾರೀಕು ಏನಾಗುತ್ತೆ ಅಂತ ಗೊತ್ತಿಲ್ಲ.
ಸರ್, ನಿಮ್ಮ ಹತ್ರ ಒಂದು ಹಂಬಲ್ ರಿಕ್ವೆಸ್ಟು ಸರ್, ನೀವು ಒಂದ್ಸರಿ ಅಭಿಷೇಕ್ ಅಂಬರೀಷ್ ಅವ್ರನ್ನ ಸರಿ ಮಾತಾಡ್ಸೋಕ್ಕಾಗುತ್ತಾ ಸರ್?
ಹ್ಮ್.
ಅಭಿಷೇಕ್ ಅಂಬರೀಷ್ ಅವ್ರನ್ನ ಮಾತಾಡ್ಸೋಕ್ಕಾಗುತ್ತಾ ಸರ್?
ಏನಂತ ಮಾತಾಡ್ಸ್ಲಿ?
ಸರ್, ಅಣ್ಣ ಅಣ್ಣ ಅನ್ಕೊಂಡಿದ್ರು, ಇವಾಗ ಯಾರೂ ಇಲ್ವಲ್ಲ ಸರ್ ಹಿಂದೆಗಡೆ.
ಹ್ಮ್. ಓಕೆ.
ನಿಮ್ಮ ಕಡೆಯಿಂದ.
ನಮ್ ಕಡೆಯಿಂದ ಏನಂತ ಕೇಳ್ಬೇಕು ನಾನು?
ಕೇಳಿ ಸರ್, ನಿಮ್ಗೆ ಇನ್ನೇನು ಗೊತ್ತಿದೆಯಲ್ಲ ಸರ್, ನೀವು ಎಲ್ಲರೂ ಈಗ ಚೆನ್ನಾಗಿದ್ದಾಗ ಎಲ್ಲ ಹಿಂದೆಗಡೆ ಇದ್ದರು, ಇವಾಗ ಈ ಥರ ಆದಾಗ ಯಾರೂ ಇಲ್ವಲ್ಲ ಸರ್, ಯಾರು ಏನು ನೋಡೋರು ಇಲ್ಲ, ಹೋಗಿ ಕೇಳೋರು ಮಾತಾಡ್ಸೋರು ಇಲ್ವಲ್ಲ ಸರ್ ಇವಾಗ.
ಹ್ಮ್ ಹೋಗಿರ್ಬೋದು ನೋಡೋಕೆ.
ನಿಮಗೆ ಗೊತ್ತಿರುತ್ತಲ್ವ ಸರ್, ಹೋದ್ರೂ ಕೂಡ ಭೇಟಿ ಆದ್ರೂ ಕೂಡ. ಹಾಗಾಗಿ ಒಂದ್ಸರಿ ನಮ್ಗೆ ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಸರ್.
ಹಂಗ್ ಮಾಡಿ ಹಿಂಗ್ ಮಾಡಿ ಒಟ್ಟಲ್ಲಿ ಏನೇ ಮಾಡಿದ್ರು ಮಾಧ್ಯಮದವ್ರ ಮೇಲೆ ಬಂದ್ಬಿಡ್ಬೇಕು ನೀವು.
ಇಲ್ಲ ಸರ್, ಇಲ್ಲ ಸರ್, ಖಂಡಿತ ಇಲ್ಲ.
ಹ್ಮ್.
ಆ ಥರ ಅಂದ್ಕೊಂಡಿಲ್ಲ ಸರ್, ನಿಮ್ಮ ಬಗ್ಗೆ ಹಂಗೆ ಅಂದ್ಕೊಂಡಿಲ್ಲ. ಇನ್ನೂ ಬೇಕಾದ್ರೆ ಬಾಕಿ ಮಾಧ್ಯಮದ ಬಗ್ಗೆ ಆ ಥರ ಒಪಿನಿಯನ್ ಇರೋದು ಸಹಜ, ನಿಮ್ಮ ಬಗ್ಗೆ ಆ ಥರ ಅಂದ್ಕೊಂಡಿಲ್ಲ ಸರ್.
ಹ್ಮ್. ಏನ್ ನಿಮ್ಮ ಹೆಸರು?
ಸತೀಶ್ ಅಂತ ಸರ್.
ಸತೀಶ್, ನೀವ್ ಏನ್ ಕೇಳ್ತೀರ ಕೇಳಿ, ಅದನ್ನೇ ಟೆಲಿಕಾಸ್ಟ್ ಮಾಡ್ತೀನಿ ನಾನು. ಇನ್ ಕೇಸ್ ನಿಮಗೆ ಇವ್ರು ಸಿಕ್ಕಿದ್ರೆ, ಯಾರು ಅಭಿಷೇಕ್ ಸಿಕ್ಕಿದ್ರೆ ಏನಂತ ಮಾತಾಡ್ಬೇಕು?
ಹ್ಞೂ ಸರ್.
ಏನ್ ಪ್ರಶ್ನೆಗಳಿದೆ ನಿಮ್ಗೆ ಅದನ್ನ ಕೇಳಿ.
ಸರ್ ಸರ್ ಅದೇ ಸರ್, ಅವಾಗೆಲ್ಲ ಅಣ್ಣ ಅಂದ್ಕೊಂಡು ಎಲ್ಲ ಜೊತೆಲೇ ಇದ್ರಲ್ವ ಸರ್.
ಹ್ಮ್.
ಇವಾಗ ಇಷ್ಟು ದಿನ ಆದ್ರೂ ಕೂಡ ಅವ್ರನ್ನ ಭೇಟಿ ಮಾಡಿದ್ದಾಗಲಿ, ಮೀಟ್ ಮಾಡಿದ್ದಾಗಲಿ, ಕಾಂಟ್ಯಾಕ್ಟ್ ಮಾಡಿ ಏನು ಸಮಸ್ಯೆ ಒಂದು ಒಂದು ವಿಷಯನೂ ಕೂಡ ಅವ್ರ ಕಡೆಯಿಂದ ಯಾವುದು ಒಪಿನಿಯನ್ ಬರಲಿಲ್ವಲ್ಲ ಸರ್.
ಹ್ಮ್.
ಅಣ್ಣ ತಪ್ಪು ಮಾಡಿದ್ದಾರೋ ಇಲ್ವೋ, ಅಥವಾ ಏನು ಸಮಸ್ಯೆ ಏನು ಹೆಂಗೆ ಏನು ಬರಲಿಲ್ವಲ್ಲ ಸರ್.
ಹ್ಮ್.
ಹಾಗಾಗಿ ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ತೀರಾ ಅನ್ನೋ ಒಂದು ಉದ್ದೇಶಕ್ಕೆ ಕೇಳಿದೆ ಸರ್.
ಯಾಕ ಅದು ಅಭಿಷೇಕ್ ಅಂಬರೀಷ್ ಇಂದಾನೇ ಬರ್ಬೇಕಾ? ಬೇರೆ ಯಾರು? ಅಭಿಷೇಕ್ ಅಂಬರೀಷ್ಗೆ ದರ್ಶನ್ ಅಣ್ಣನಾಗಿದ್ದಾನೆ, ಓಕೆ.
ಹೌದು ಸರ್.
ಅಭಿಷೇಕ್ ಅಂಬರೀಷ್ಗೆ ಬೆಳೆಸಿದ್ದು ಅಂಬರೀಷ್. ದರ್ಶನ್ ಇಂದ ಬೆಳೆದವ್ರು ಎಷ್ಟೋ ಜನ ಇದಾರಲ್ಲ, ಕಾಣೆ ಆಗಿದಾರಲ್ಲ, ಅವ್ರಿಗೆಲ್ಲ ಯಾಕೆ ಹೇಳ್ತಾ ಇಲ್ಲ?
ಹೌದು ಸರ್. ಹೌದು ಸರ್, ಅವ್ರಿಗಿಂತಲೂ ಹೆಚ್ಚಾಗಿ ಅಣ್ಣ ಅನ್ಕೊಂಡಿದ್ದರು, ಅಮ್ಮ ಅನ್ಕೊಂಡಿದ್ದರು ಸುಮಲತಾ ಮೇಡಮು ಮತ್ತು ಅಭಿಷೇಕ್ ಅಂಬರೀಷ್ ಅಲ್ವಾ ಸರ್.
ಓಕೆ.
ದರ್ಶನ್ ಸರ್ ಅಷ್ಟಕ್ಕೊಂದು ಒಪಿನಿಯನ್ ನಮ್ ಆಮೇಲೆ ಅಷ್ಟು ಅವರು ನಂಬಿದಷ್ಟು ಯಾರೂ ನಂಬಿರ್ಲಿಲ್ವಲ್ಲ ಸರ್. ಇಂಡಸ್ಟ್ರಿಲಿ ಆಗಿರ್ಬೋದು, ರಾಜಕೀಯ ವಿಷಯದಲ್ಲಿ ಆಗಿರ್ಬೋದು, ಪರ್ಸ್ನಲ್ ಆಗಿ ಆಗಿರ್ಬೋದು.
ಹ್ಮ್.
ಅವರಿಗೆ ತಾಯಿನ ಗೌರವನೇ ಕೊಟ್ಟಿದ್ದಾರೆ, ಅಭಿಷೇಕ್ ತಮ್ಮನ ಗೌರವನೇ ಕೊಟ್ಟಿದ್ದಾರೆ.
ಹ್ಮ್.
ಹಾಗಾಗಿ ಅವ್ರೇನು ಇದು ಇದುವರೆಗೂ ಏನು ಮಾತಾಡಿದ್ದು ಎಲ್ಲೂ ನೋಡ್ಲಿಲ್ವಲ್ಲ ಸರ್. ಹಾಗಾಗಿ ಕೇಳಿದೆ ಸರ್.
ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ ಮಾತಾಡ್ಬೋದು.
ಇಷ್ಟು ದಿನ ಬೇಕಾ ಸರ್ ಅಂಥ ಪ್ರಭಾವಿ ವ್ಯಕ್ತಿಗಳಾಗಿ ಮಾತಾಡೋದಕ್ಕೆ ಇಷ್ಟು ದಿನ ಬೇಕಾ ಸರ್?
ಇದಕ್ಕೇನ್ ಆನ್ಸರ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಅಭಿಷೇಕ್ ಏನ್ ಆನ್ಸರ್ ಮಾಡ್ತಾನಂತ ಹೇಳಿ ನೋಡ್ಬೇಕು ನಾನು ಅಷ್ಟೇ.
ಒಂದು ಸರಿ ಕಾಂಟ್ಯಾಕ್ಟ್ ಮಾಡಿ ಅವರು ಅವ್ರ ಬಾಯಿಂದ ಏನು ಒಪಿನಿಯನ್ ಬರುತ್ತೆ ಅನ್ನೋದನ್ನ ಕೇಳಬೇಕು ಅನ್ನೋ ತುಂಬ ಆಸೆ ಸರ್. ಏನು ಹೇಳ್ತಾರೆ, ಏನು ಕೇಳಬೇಕು ಅಂತ. ಈಗ ಕೆಲವರೆಲ್ಲ ಹೇಳೋದನ್ನೆಲ್ಲ ನೋಡಿದ್ದೀವಿ ಸರ್.
ಹ್ಮ್.
ಈಗ ಉಪ್ಪು ತಿಂದವ್ರು ನೀರು ಕುಡಿಬೇಕು ಅಂತ ಹೇಳ್ತಾರೆ, ತಪ್ಪು ಮಾಡಿರೋ ರೀತಿನೇ ಹೇಳ್ತಾರೆ, ತಪ್ಪು ಮಾಡಿಲ್ಲ ಅಂತನೂ ಹೇಳ್ತಾರೆ. ಅದು ತನಿಖೆಯಲ್ಲಿ ಏನು.
ಅದು ಅದು ಗಾದೆಪ್ಪ, ಅದು ರಿಯಾಲಿಟಿ. ಉಪ್ಪು ತಿಂದವ್ರು ನೀರ್ ಕುಡಿಲೇಬೇಕು. ಈಗ ನೀನ್ ಉಪ್ಪು ತಿಂದ್ ನೋಡು, ನೀರ್ ಕುಡಿಲಿಲ್ಲ ಅಂದ್ರೆ ಇರಕ್ಕೆ ಆಗಲ್ಲ.
ಹೌದು ಸರ್, ಹೌದು, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಹ್ಮ್.
ಈಗ ತನಿಖೆ ಮುಖಾಂತರ ಏನು ಬರುತ್ತೋ ಅದು ಎಲ್ಲರೂ ಕಾನೂನು ಬಗ್ಗೆ ಗೌರವಿಸಲೇಬೇಕು, ಅದು ಬಂದಿದ್ದನ್ನು ಅನುಭವಿಸ್ಲೇಬೇಕು ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್.
ಆದರೆ ಎಷ್ಟೋ ಜನ ಹಿಂದೆಗಡೆ ಅಣ್ಣ ಅಣ್ಣ ಅನ್ಕೊಂಡು ಓಡಾಡ್ತಾರಲ್ಲ, ಇವತ್ತು ಯಾರೂ ಇಲ್ವಲ್ಲ ಸರ್.
ಒಬ್ಬ ನಟ ಅವನ್ ಅವನಿಗೆ ನನ್ನ ಲೈವಲ್ಲಿ ಹೇಳಿದ್ದು ಆಕ್ಚುಲಿ ಅಪ್ಪ ನನ್ನ ಫ್ರೆಂಡ್ ಹತ್ರ ಫೋನ್ ಮಾಡಿ ಹೇಳಿದಾನೆ.
ಹೌದು ಸರ್. ಹಾಂ
ಆಕ್ಚುಲಿ ವಿ ಟಿ ಸೂರ್ಯ ಹೇಳ್ತಾ ಇರೋದು ನೋಡು ನನ್ಗೇನೆ, ಆ ನನ್ಗೆ ಗೊತ್ತು, ನನ್ಗೆ ಎರಡು ಸರಿ ಫೋನ್ ಮಾಡಿದ್ರು ವಿ ಟಿ ಸೂರ್ಯ, ನಾನು ತೆಗ್ದಿಲ್ಲ, ನನ್ಗೆ ಗೊತ್ತಾಯ್ತು.
ಹಾಂ
ಸೊ ಇದು ಬೇರೆ ತರ ತಿರ್ಗೋಕ್ಕಿಂತ ಮುಂಚೆ ನಾನು ಹೋಗಿ ಅಣ್ಣನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋಗ್ ಬಂದಿದ್ದಾರೆ.
ಹಾಂ.
ಕೆಲವೊಬ್ರಿಗೆ ಹಂಗಿರುತ್ತೆ, ಕೆಲವೊಬ್ರಿಗೆ ಹಿಂಗಿರುತ್ತೆ. ಹ್ಮ್ ಬಟ್ ಅಭಿಷೇಕ್ ಅಂಬರೀಶ್ ಮಾತಾಡ್ಬೇಕು ಅಂತೆಲ್ಲ ನಿಮ್ಮ ಎಲ್ಲರ ಎಕ್ಸ್ಪೆಕ್ಟೇಷನ್ ಅಲ್ವಾ?
ಹೌದು ಸರ್, ಹೌದು ಸರ್.
ಹ್ಮ್ ಕೇಳಿ ಏನಾದ್ರು ಪ್ರಶ್ನೆ ಅಭಿಷೇಕ್ ಅಂಬರೀಷ್ಗೆ, ಹ್ಮ್ ಟೆಲಿಕಾಸ್ಟ್ ಮಾಡ್ತೀನಿ.
ಸರ್ ಖಂಡಿತ ಸರ್. ಅಣ್ಣ, ನೀವು ಅಣ್ಣ ಅಂತಲೇ ಪ್ರತಿಯೊಂದು ಯಾವುದೇ ಒಂದು ಇವೆಂಟ್ ಸ್ಟೇಜ್ ಯಾವುದೇ ಒಂದು ಮುಖಾಂತರ ಎಲ್ಲೇ ಹೋಗಿ ಭೇಟಿ ಆದ್ರೂ ಕೂಡ ನಮ್ಮ ಅಣ್ಣ ನಮ್ಮ ಅಣ್ಣ ಸುಮಲತಾ ಮೇಡಮ್ ಅವ್ರು ನನ್ನ ದೊಡ್ಡ ಮಗ ಅಂತ ಹೇಳ್ಕೊಂಡೇ ಬಂದಿದ್ದೀರಾ ಇಲ್ಲಿವರೆಗೂ. ಅದು ಅಂಬರೀಷ್ ಅಣ್ಣ ಇದ್ದಿದ್ರೆ ಈ ಮಟ್ಟಕ್ಕೆ ಆಗೋವರೆಗೂ ಬಿಡ್ತಾ ಇದ್ರಾ ಇಲ್ವೋ ಗೊತ್ತಿಲ್ಲ. ಬಟ್ ಸುಮಲತಾ ಮೇಡಮು ಅಭಿಷೇಕ್ ಅವರು ಇದೇ ಥರ ಕೇಳ್ಕೊಂಬಂದಾರೆ. ಈ ಥರ ಹೇಳ್ಕೊಂಬಂದು ಇಷ್ಟು ದಿನ ಆದ್ರೂ ಕೂಡ ಅವ್ರ ಬಗ್ಗೆ ಎಲ್ಲೂ ಒಂದು ಮಾತು ಕೂಡ ಆಡಿಲ್ಲ. ಆಮೇಲೆ ಮಿಗ್ಲಾಗಿ ಅವ್ರನ್ನ ಮೀಟ್ ಮಾಡೋ ಇದನ್ನು ಕೂಡ ಮಾಡಿಲ್ಲ.
ಹ್ಮ್
ಹಾಗಾಗಿ ಏ ಅವ್ರಿಗೆ ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರ ಬಗ್ಗೆ ಏನಾದ್ರು ಕೆಟ್ಟ ಒಪಿನಿಯನ್ ಇದೆಯಾ?
ಹೇಳ್ಬೇಕು ನೀವು, ಅಭಿಯಣ್ಣ ಎಲ್ಲಿದೀಯಣ್ಣ ಅಂತ.
ಅದನ್ನೇ ಸರ್ ಕೇಳ್ತಾ ಇದ್ದೀನಿ. ಅಭಿಯಣ್ಣ, ಫಸ್ಟ್ ನೀವು ಇದಕ್ಕೊಂದು ಆನ್ಸರ್ ಮಾಡಿ. ನಿಮ್ಮ ಆನ್ಸರ್ಗೋಸ್ಕರನೇ ಕಾಯ್ತಾ ಇದ್ದೀವಿ. ದಯವಿಟ್ಟು ಹೇಳಿ, ಮೀಟ್ ಮಾಡಿದ್ದೀರಾ ಇಲ್ವಾ, ಏನು ಹೇಳಿದ್ದಾರೆ, ಏನು ಕೇಳಿದ್ರು, ಒಂದು ಮಾಹಿತಿ ಕೊಡಬೇಕು ಅನ್ನೋದೇ ಒಂದು ನಮ್ಮ ಉದ್ದೇಶ ಸರ್.
ಓಕೆ. ಅಮ್ಮ ಅಮ್ಮಗೆ
ಸುಮಲತಾ ಮೇಡಮು ಅಷ್ಟೇ ಸರ್.
ಹ್ಮ್
ಅವರು ಮಂಡ್ಯ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಆಯ್ಕೆ ಆದಾಗ ಎಷ್ಟೋ ಇದನ್ನೆಲ್ಲ ಎದುರಾಕೊಂಡು ದರ್ಶನ್ ಸರ್ ಹೋಗಿ ಅಷ್ಟಕ್ಕೊಂದೆಲ್ಲ ಎಷ್ಟು ಸರ್ ದರ್ಶನ್ ಸರ್ ಹೋಗಿ ಅಷ್ಟೆಲ್ಲ ಕ್ಯಾಂಪೇನ್ ಎಲ್ಲ ಮಾಡಿ ಗೆಲ್ಸೋದ್ರ ಮುಖಾಂತರ ತುಂಬ ರಿಸ್ಕ್ ತಗೊಂಡು ಮಾಡಿದ್ರು ಸರ್.
ಹ್ಮ್ ಹ್ಮ್
ಆದರೆ ಅಷ್ಟು ಅಷ್ಟು ರಾಜಕೀಯದಲ್ಲೆಲ್ಲ ಇದ್ರೂ ಕೂಡ ಅವ್ರ ಪರವಾಗಿ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಾ?
ಹ್ಮ್ ಅಂದ್ರೆ ಪರವಾಗಿ ಅಂತ ಹೇಳಿದ್ರೆ ನೋಡಪ್ಪ ಇಲ್ಲಿ ಏನ್ ಹೆಸರು? ಸತೀಶ?
ಹೌದು ಸರ್, ಹೌದು ಸರ್.
ಸತೀಶ್ ಏನ್ ಗೊತ್ತಾ, ಈಗ ಪರವಾಗಿ ನಿಂತ್ಕೊಳ್ಳೋದಂದ್ರೆ ಯಾರೇ ಆಗಿರ್ಲಿ, ಅದು ಅಭಿಷೇಕ್ ಅಂಬರೀಷ್ ಆಗಿರ್ಲಿ, ಸುಮಲತಾ ಅವರೇ ಆಗಿರ್ಲಿ, ಆ ಅದು ಎಂತವರೇ ಆಗಿರ್ಲಿ,
ಹ್ಞೂ ಹೌದು ಸರ್.
ಕೊಲೆ ಮಾಡಿದ್ರೆ ಕೊಲೆ ಮಾಡಿರೋರ್ ಪರವಾಗಿ ಯಾರು ನಿಂತ್ಕೊಳ್ಳಲ್ಲ.
ಸರ್, ಕೊಲೆ ಮಾಡಿದ್ದಾರೆ ಅಂತ ಕನ್ಫರ್ಮ್ ಆದರೆ ಅವ್ರ ಪರವಾಗಿ ನಿಂತ್ಕೊಂಡು ವಾದ.
ಕನ್ ಅದನ್ನೇ ಹೇಳ್ತಿರೋದು ಅದನ್ನೇ ಹೇಳ್ತಿರೋದು.
ಹಾಂ
ಸೊ ಈಗ ನಮ್ಗೆ ಈಗ ಮಾಧ್ಯಮದಲ್ಲಿ ನಾವೇನ್ ಹೇಳ್ತೀವಿ ಅದು ನಿಮ್ಗೆ ತಲುಪುತ್ತೆ ಅಲ್ವಾ?
ಹೌದು ಸರ್, ಹೌದು
ಸೊ ಈಗ ಪ್ರಭಾವಿ ವ್ಯಕ್ತಿಗಳು ಅವ್ರಿಗೆ ದೊಡ್ಡ ದೊಡ್ಡ ಲಿಂಕ್ಗಳಿರ್ತವೆ.
ಹೌದು
ಈಗ ಅಧಿಕೃತವಾಗಿ ಯಾವುದು ದರ್ಶನ್ ಅವ್ರು ಹೊಡೆದಿರೋದು ಮತ್ತೊಂದು ಮಗದೊಂದು ವಿಡಿಯೋಗಳು ಹೊರಗಡೆ ಬಂದಿಲ್ಲ,
ಹೌದು ಹೌದು ಸರ್, ಖಂಡಿತ ಸರ್.
ಆಯ್ತಾ?
ಹೌದು.
ಮೇ ಬಿ ಏನಾದ್ರೂ ಇರ್ಬೋದು, ಇಲ್ದಿರಾನು ಇರ್ಬೋದು. ಒಂದ್ ವೇಳೆ ದರ್ಶನ್ ಮಾಡಿರ್ಬೋದು, ಯಾಕಪ್ಪ ನಾವು ಮಾತಾಡ್ಬೇಕು ಅಂತ ಇರ್ಬೋದು. ಒಂದ್ ವೇಳೆ ದರ್ಶನ್ ಮಾಡ್ದಿರಾ ಇರ್ಬೋದು, ಯಾಕಪ್ಪ ನಾವು ಸುಮ್ನೆ ಮಾಡದೇ ಇರೋದಕ್ಕೆ ಬಾಯಿ ಬಡ್ಕೋಬೇಕು ಅಂತಾನು ಇರ್ಬೋದು. ಹಂಗ್ ತಗೋಬೋದಾ?
ಅಮ್ಮ ಮಗ ಅನ್ನೋ ಬಾಂಧವ್ಯದ ಮಧ್ಯೆ ಸುಳ್ಳು ಹೇಳೋ ನೆಸೆಸಿಟಿ ಇರಲ್ವಲ್ಲ ಸರ್?
ಹ್ಮ್
ಹಾಗಾಗಿ ಯಾರ ಹತ್ರನೂ ಹೇಳ್ದಿದ್ರೆ ಅವ್ರ ಹತ್ರ ಏನು ನಡೆದಿದೆ ಅನ್ನೋದನ್ನ ಆದರೂ ಹೇಳಿರ್ತಾರೆ ಅನ್ನೋದು ಒಂದು ಒಪಿನಿಂಗ್ ನಂಬಿಕೆ ಇರುತ್ತಲ್ವ ಸರ್?
ಹ್ಮ್
ಹಾಗಾಗಿ ಹೇಳ್ಬೋದಲ್ಲ, ಅವ್ರನ್ನ ಮೀಟ್ ಮಾಡ್ಬೋದಲ್ಲ.
ಹ್ಮ್ ಹ್ಮ್.
ಈಗ ಬೇರೆಯವ್ರಿಗೆ ಹೇಳಲಿಲ್ಲ ಅಂತಂದ್ರೂ ಅಮ್ಮ ಅಷ್ಟು ಅಂಥ ಸ್ಥಾನ ಕೊಟ್ಟಿದ್ದಾರೆ ಅಂತಂದಾಗ ಸುಮಲತಾ ಮೇಡಮ್ಗೆ ದರ್ಶನ್ ಸರ್ ಸತ್ಯನೇ ಹೇಳಿರ್ತಾರಲ್ವ ಸರ್?
ಹಂಡ್ರೆಡ್ ಪರ್ಸೆಂಟ್ ಮಾತಾಡಿರ್ಬೋದು, ಮಾತಾಡ್ದಿರಾನು ಇರ್ಬೋದು.
ಮತ್ತು ಹಾಗಾಗಿ
ಆ ಸಂದರ್ಭದಲ್ಲಿ, ಆ ಸಮಯ ಸಂದರ್ಭ, ಈಗ ನಿಮಗೆ ಗೊತ್ತು ಎಂತ ಎಂತ ಘಟಾನುಘಟಿಗಳು ಕೂಡ ಒಳಗಡೆ ಹೋಗಿ ಕೆಲವೊಬ್ರು ಹೋ ಅಂದ್ರೆ ಈ ವಿಚಾರದಲ್ಲಿ ದರ್ಶನ್ಗೆ ಜೊತೆಲಿ ಬೆಳೆದವರೇ ಕ್ಯಾರೆ ಅಂತ ಇಲ್ಲ, ಅದು ಬೇರೆ ವಿಚಾರ. I mean ಜೊತೆಲಿ ಬೆಳೆದವರಲ್ಲ, ಜೊ ದರ್ಶನಿಂದ ಬೆಳೆದವರು
ಹೌದು ಸರ್, ಹೌದು ಸರ್.
ಅವರೇ ಕ್ಯಾರೆ ಅಂತ ಇಲ್ಲ, ಅದು ಬೇರೆ ವಿಚಾರ. ಇಂಟರ್ನಲ್ ಸ್ಟೋರಿ ಏನಾಗಿದೆ ಅಂತೇಳಿ ಗೊತ್ತಾಗ್ತಿಲ್ಲ. ಬಟ್ ನನಗೆ ಸುಮಾರು ಜನ, ನಾನು ಏನಕ್ಕೆ ಸತೀಶ್ ನೀವು ಮಾಡ್ ಮಾತಾಡ್ತಾ ಇರೋದು ನಾನು ಟೆಲಿಕಾಸ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ಅಂದ್ರೆ, ನನಗೆ ದರ್ಶನ್ ಅಭಿಮಾನಿಗಳು ಸುಮಾರು ಸಾವಿರಾರು ಜನ ಫೋನ್ ಮಾಡ್ತಾರೆ.
ಹಾಂ
ಇದೇ ಪ್ರಶ್ನೆ ಏನು, ಅಭಿಷೇಕ್ ಅವ್ರ ಹತ್ರ ಮಾತಾಡಿ, ಅವ್ರ ಮನೆ ಹತ್ರ ಹೋಗಿ ಅವ್ರಿಗೊಂದು ಫೋನ್ ಮಾಡಿ ಆದ್ರೂ ರೆಕಾರ್ಡಿಂಗ್ ಹಾಕಿ, ಏನು ಹಿಂಗದ, ಅಟ್ಲೀಸ್ಟ್ ಸುಮಲತಾ ಮೇಡಮ್ ಹತ್ರ ಆದ್ರೂ ಮಾತಾಡಿ, ತಮ್ಮ ತಾನೆ ಅಮ್ಮ ತಾನೆ ಅಂತ ಕೇಳ್ತಾರೆ. ಹ್ಮ್
ಸರ್, ದರ್ಶನ್ ಸರ್ ಅಭಿಮಾನಿಗಳು ಅತಿಯಾಗಿ ನಿಮಗೆ ಹೆಚ್ಚು ಕಾಲ್ ಮಾಡ್ತಾ ಇರೋದು ಏನಕ್ಕೆ ಅಂತಂದರೆ ಸರ್, ನೀವು ದರ್ಶನ್ ಸರ್ ಪರವಾಗಾಗಲಿ ಅಥವಾ ರೇಣುಕಾಸ್ವಾಮಿ ಪರವಾಗಾಗಲಿ ಅಥವಾ ಬೇರೆ ಥರ ಆಗಲಿ ನೀವು ಯಾವುದು ಟೆಲಿಕಾಸ್ಟ್ ಮಾಡಿಲ್ಲ ಸರ್. ನೀವು ನೀವು ಏನಿದೆ ಅದನ್ನು ನೇರವಾಗಿ ಹೇಳಿದ್ದೀರಾ, ನೇರವಾಗಿ ಜನರಿಗೆ ಮುಟ್ಸಿದ್ದೀರಾ ಸರ್.
ಹೌದು ಹೌದು.
ಇನ್ನು ಬಾಕಿ ಮಾಧ್ಯಮದ ಥರ ಬೇರೆ ಥರಕ್ಕೆಲ್ಲ ತಿರ್ಚಿ ಮುರ್ಚಿ ಮಾತಾಡಿಲ್ಲ ಸರ್.
ಹ್ಮ್
ಸೊ ಹಾಗಾಗಿ ನಿಮಗೆ ಯಾವುದೊಂದು ವಿಷಯಕ್ಕಾದ್ರೂ ನಿಮಗೆ ಫೋನ್ ಮಾಡಿ ನಿಮ್ಮ ಹತ್ರ ಕೇಳೋದು ಅಭಿಮಾನಿಗಳು ಸಹಜ ಆಗಿದೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಸಾಕಷ್ಟು ಮಾಧ್ಯಮಗಳ ನಂಬರ್ ಇದೆ ಸರ್, ಯಾರಿಗೂ ಕಾಲ್ ಮಾಡಿಲ್ಲ. ಯಾಕೆ ಅಂತಂದರೆ ಅವರೆಲ್ಲ ಯಾವ ಥರ ಟೆಲಿಕಾಸ್ಟ್ ಮಾಡ್ತಾರೆ, ಸೋಕಲ್ಸ್ ಅಭಿಮಾನಿಗಳು ಅಂತಾರೆ, ದರ್ಶನ್ ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ ಸರ್.
ಹ್ಮ್
ಈಗ ಸರ್ ಒಬ್ಬರು ಅಭಿಮಾನಿ ಅಂತೇಳಿ ಆಗಿದ್ದಾರೆ ಅಂತಂದಮೇಲೆ ಅವರು ಸರ್ ತಪ್ಪು ಮಾಡಿದಾರೋ ಇಲ್ವೋ ಸರ್ ನಮ್ಗೆ ಗೊತ್ತಿಲ್ಲ, ಕಾನೂನು ಹೇಗಿದೆಯೋ ಆ ಥರ ಆಗುತ್ತೆ ಸರ್. ನಮ್ಮ ನಾವೇನು ದೊಡ್ಡವರಲ್ಲ, ಯಾರೇನು ದೊಡ್ಡವರಲ್ಲ ಸರ್ ಕಾನೂನು ಮುಂದೆ. ಬಟ್ ಅದಕ್ಕಿಂತ ಮುಂಚಿತವಾಗಿ ಮಾಧ್ಯಮದವರು ಹಾಗೆ ಹೀಗೆ ಕೆಳಗೆ ಮೇಲೆ ಲೋ ಕ್ಲಾಸ್ ಅಭಿಮಾನಿಗಳು ದರ್ಶನ್ ತನ್ನ ಕೊಲೆಗಳು ಇನ್ನು ತುಂಬ ಕೆಟ್ಟದಾಗಿ ಸರ್.
ಹ್ಮ್ ಕೆಲವೊಬ್ರು ನಾನು ಹೇಳಿವೇನಪ್ಪ, ಕೆಲವೊಬ್ರು ಏನ್ ಮಾಡ್ತಾರಂದ್ರೆ ದರ್ಶನ್ಗೆ ಸಿ ಸುದ್ದಿ ಮಾಡ್ಬೇಕು, ಕೆಲವೊಬ್ರು ಆಸ್ it is ಸುದ್ದಿ ಮಾಡ್ತಾವ್ರೆ, ಕೆಲವೊಬ್ರು ಚಿಕ್ಕಿದೆ ಚಾನ್ಸ್ ಅನ್ಬಿಟ್ಟು ಕೆಲವೊಬ್ರು ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಯಾರ್ಯಾರು ಮಾಡ್ಕೊಳ್ತಾ ಇದ್ದಾರೆ.
ತಪ್ಪಲ್ವಾ ಸರ್? ಒಬ್ಬ ಮನುಷ್ಯನ ಬಗ್ಗೆ ಕಾನೂನುಬದ್ಧವಾಗಿ ಏನು ತೀರ್ಮಾನ ಬರ್ದಲೆ ತುಂಬ ಹೀನಾಮಾನವಾಗಿ ಮಾತಾಡೋದು ತಪ್ಪಲ್ವಾ ಸರ್ ಯಾರಾದ್ರೂ?
ಸೊ ಯಾರು ಮಾತಾಡಿದ್ರು ತಪ್ಪೆ ಹ್ಮ್
ಅಲ್ವಾ ಸರ್? ಆ ಥರ ಕೆಟ್ಟದಾಗೆಲ್ಲ ಮಾತಾಡೋದು ಅಷ್ಟು, ಅದರಲ್ಲೂ ಒಬ್ಬ ಅಂಥ ವ್ಯಕ್ತಿ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡೋದು ಒಳ್ಳೇದಲ್ಲ ಸರ್.
ನೋಡಪ್ಪ, ನಾನೊಂದು ಹೇಳ ಸತೀಶ್, ನಾನು ತಿಳ್ಕೊಂಡಿರೋದು ನನ್ನ ಬದುಕಲ್ಲಿ ನಾನು ಕಲ್ತ್ಕೊಂಡಿರೋದು ಏನಂದ್ರೆ, ನಿನ್ನಿಂದ ಕೆಲಸ ಆಗುತ್ತಾ ನಾನು ಇರ್ತೀನಿ, ನಿನ್ಗೇನೋ ತೊಂದ್ರೆನಾ, ನಿನ್ಗೇನೋ ಪ್ರಾಬ್ಲಮ್ಮಾ, ನಾನು ನೀನ್ ಯಾರೋ ನಾನು ಯಾರೋ. ಈಗ ಎಕ್ಸಾಂಪಲ್ ಜಮೀರ್ ಅಹ್ಮದ್ ಖಾನ್ ಏನ್ ಹೇಳಿ, ಹಾ ನಮ್ಮ ಅಣ್ಣ ನಮ್ಮ ಸೊ ದರ್ಶನ್ ಅವ್ರ ಮೇಲೆ ಇಟ್ಕೊಂಡಿದ್ದಂತ ಅಭಿಮಾನ ಎಷ್ಟು.
ಹ್ಞೂ ಸರ್, ನೋಡಿದೆ ಸರ್, ನೋಡಿದೆ ಸರ್. ಹೌದು ಹೌದು ಸರ್.
ದರ್ಶನ್ಗೆ ಅವ್ರು ಹೊಗಳಿದೆಷ್ಟು, ಅವ್ರ ಅವ್ರ ಮಗ ಹೇಳ್ತಿದ್ದ, ಅಣ್ಣ ನಿಮ್ಗೆ ರಕ್ತ ಬೇಕಾದ್ರೂ ಕೊಡ್ತೀನಿ ಅಣ್ಣ, ಅಣ್ಣ ನಿಮ್ಗೆ ನನ್ನ ತಲೆ ಬೇಕಾದ್ರೂ ಕೊಡ್ತೀನಿ ಅಣ್ಣ, ನೀವೇನ್ ಬದ್ನೆಕಾಯಿನೂ ಕೊಡಬೇಡಿ, ಅವ್ರ ಬಗ್ಗೆ ಏನಾದ್ರು ಮಾತಾಡಿ ಅಂತ ಹೇಳಿದ್ರೆ, ಏಯ್ ಇಂಥವ್ರ ಬಗ್ಗೆ ಎಲ್ಲ ನಾವು ಮಾತಾಡೋದಕ್ಕೆ ಜಮೀರ್ ಅಹಮದ್ ಖಾನ್ ಹೇಳಿದ, ನನ್ಗೆ ಸ್ನೇಹಿತ ಸ್ನೇಹಿತನ್ ತರಾನೇ ಇದ್ರು ಇಂಥ ಕೆಲಸ ಮಾಡಿದ್ಮೇಲೆ ಯಾರು ಅಂದ್ರೆ ಜಮೀರ್ ಅಹಮದ್ ಖಾನ್ ನೋಡಿದಾರೆ ಇದನ್ನ ಅನ್ನೋದು ಪ್ರಶ್ನೆ.
ಹೌದು ಸರ್. ಹೌದು ಸರ್.
ಸುಮಾರು ಜನ ಅಭಿಮಾನಿಗಳು ಕೇಳ್ತಾ ಇರುವಂತ ಪ್ರಶ್ನೆ ಅಂದ್ರೆ, ಇಂಥ ಕೆಲಸ ಮಾಡಿದ್ಮೇಲೆ ಇಂಥ ಕೆಲಸ ಮಾಡಿದಾರ ಮಾಡಿಲ್ಲ ಅಂತೇಳಿ ಕಾನೂನೇ ಹೇಳಲಿಲ್ಲ ಇನ್ನು.
ಖಂಡಿತ.
ಈ
ಹ್ಞೂ ಸರ್, ಇವ್ರು ಹೇಗೆ ಸರ್ ಡಿಸಿಷನ್ ಮಾಡಿ ಡಿಸ್ಕಷನ್ ಮಾಡಿ ಹೇಳ್ತಾರೆ ಈ ಮಾತನ್ನು?
ಹ್ಮ್ ಅದೆಲ್ಲ ಕೇಳಬೇಕು, ಜನ ಕೇಳಬೇಕು. ನಾವು ಇನ್ ಇನ್ ಏನಾಗುತ್ತೆ ಗೊತ್ತಾ,
ಹಾಂ ಸರ್.
ನಾನು ಆಸ್ it is ನಂದು ಏನಿದೆಯೋ ನಾನು ಮಾಡ್ತಾ ಹೋಗ್ತೇನೆ. ನಾನು ನಾನು ಇಲ್ಲಿವರೆಗೂ ಯಾರಿಗೂ ಬಕೆಟ್ ಹಿಡ್ದಿಲ್ಲ, ಹಿಡಿಯೋದಿಲ್ಲ, ಯಾರಿಗೂ ಕ್ಯಾರೆ ಅನ್ನಲ್ಲ, ಆಯ್ತಾ?
ಆ ಉದ್ದೇಶಕ್ಕೆ ಸರ್, ನಿಮ್ಮ ದರ್ಶನ್ ಅಭಿಮಾನಿಗಳು ಹೆಚ್ಚುವರಿಯಾಗಿ ನಿಮಗೆ ಕಾಲ್ ಮಾಡ್ತಾ ಇರೋದು ಆ ಉದ್ದೇಶಕ್ಕೆ ಸರ್.
ನನ್ ನನಗೆ ಅದೇ ದರ್ಶನ್ ಅಭಿಮಾನಿಗಳಂತ ಮಾತ್ರ ಅಲ್ಲ, ಈಗ ಅಪ್ಪು ಅಪ್ಪು ತೀರ್ಕೊಂಡಾಗ ಆ ಅಪ್ಪುದು ನಾನು ಪ್ರತಿದಿನ ಸುದ್ದಿ ಮಾಡ್ಕೊಂಡ್ ಬಂದೆ, ಒಂದು ವರ್ಷ ಸುದ್ದಿ ಮಾಡಿದೆ.
ಹಾಂ ಸರ್. ಹಾಂ. ಹೌದು ಸರ್.
ಯಾಕಂದ್ರೆ ಅದ್ರ ಮೇಲೆ ಅವ್ರ ಮೇಲೆ ಇದ್ದಂತ ಅಭಿಮಾನ, ಅವ್ರು ಮಾಡಿದಂತ ಒಳ್ಳೆ ಕೆಲಸ.
ಹೌದು ಸರ್.
ಈಗ ನಾನು ದರ್ಶನ್ ಮಾಡ್ತಾ ಇದ್ದೀನಿ ಅಂದ್ರೆ ಸೊ ಜಸ್ಟಿಸ್ ಸಿಗ್ಲಿ, ರಿಯಾಲಿಟಿ ಜನರಿಗೆ ತಿಳಿಲಿ.
ಹೌದು ಸರ್, ಹೌದು.
ದರ್ಶನ್ ಮಾಡಿದ್ರೆ ದರ್ಶನ್ಗೆ ಆಗ್ಲಿ ಶಿಕ್ಷೆ, ದರ್ಶನ್ ಮಾಡಿಲ್ವಾ ಯಾಕೆ ಹೂವಾಪೋಹಗಳು ಅನ್ನೋದು ನನ್ನ ಒಂದು ಇದಿರೋದು ಅಷ್ಟೇ.
ಹೌದು ಸರ್, ಖಂಡಿತ.
ಆಗ್ಲಿ, ಇದು ಅಭಿಷೇಕ್ಗೆ ನೋಡೋಣ, ಇದನ್ನ ಟೆಲಿಕಾಸ್ಟ್ ಮಾಡ್ತೀನಿ ನಾನು. ಹ್ಮ್ ಅಭಿಷೇಕ್ ಅಂಬರೀಶ್ ಅವರು ಉತ್ತರ ಕೊಡ್ಲಿ.
ಆಯ್ತು ಸರ್, ಆಯ್ತು. ಹೌದು ಸರ್, ಖಂಡಿತ ಅವ್ರನ್ನ ಕೇಳಬೇಕು ಸರ್ ಈ ವಿಷಯ. ಆಯ್ತು, ಓಕೆ ಸರ್.